ಪ್ರೇಮ ಕಾವ್ಯದಲ್ಲಿ ಕನಕದಾಸರು. ಪ್ರೇಮ ಕಾವ್ಯದಲ್ಲಿ ಕನಕದಾಸರು. ಕನಕದಾಸರನ್ನು ನಾವು ಒಂದು ವಿಶ್ವವಿದ್ಯಾಲಯದಂತೆ ನಾವು ಕಾಣಬಹುದಾಗಿದೆ. ಅಂದರೆ ಅವರಲ್ಲಿ ಭಕ್ತಿ ಮಾರ್ಗದ ಸಾಗರವೇ ತುಂಬಿರುವಂತಹ ಕನಕದಾಸರು ಅವರ ದಾಸ ಸಾಹಿತ್ಯದ ಗೀತೆಗಳಿಂದ, ಪದಗಳಿಂದ ಜನಜನಿತರಾಗಿ ಲೋಕದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸ್ವಚ್ಛ ಸಮಾಜದ ನಾಂದಿ ಹಾಡಿದವರು ಕನಕದಾಸರೆಂದರೆ ತಪ್ಪಾಗಲಾರದು. ಇಂತಹ ಕನಕದಾಸರ ಬಗ್ಗೆ ನನಗೂ ಕೂಡ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಆದರೆ ಪ್ರೇಮ ಕಾವ್ಯದಲ್ಲಿ ಕನಕದಾಸರನ್ನು ಕಂಡಂತಹ ನನ್ನ ಅನಿಸಿಕೆಗಳನ್ನು ನಾನು ಹೇಳಲು ಬಯಸುತ್ತೇನೆ. ಪ್ರೇಮ ಕಾವ್ಯದಲ್ಲಿ ಕನಕದಾಸರು ಎಂದರೆ ನಳ ದಮಂತಿ ಎಂಬ ಕಾವ್ಯವನ್ನು ಕೆಲವು ವಿಷಯಗಳನ್ನು ನಾನು ಓದಿ ಕೇಳಿದಾಗ ನಿಜವಾಗಲೂ ನನಗೆ ಆಶ್ಚರ್ಯಕರವಾದ ಸಂಗತಿ ಎನಿಸಿತು. ಕಾರಣ, ಭಕ್ತಿ ಮಾರ್ಗದಲ್ಲಿರುವ ಕನಕದಾಸರು ನಳ ದಮಂತಿ ಎಂಬ ಪ್ರೇಮ ಕಾವ್ಯವನ್ನು ರಚಿಸುವುದರಲ್ಲಿ ಎಷ್ಟೊಂದು ಮಹತ್ವವಾದಂತಹ ಪ್ರೇಮ ಕಾವ್ಯ, ಅಷ್ಟೇ ಕುತೂಹಲಕಾರಿ ಕಾವ್ಯ ಎಂದು ನನಗೆ ಅನಿಸಿತು. ಕಾರಣ, ಎರಡು ರಾಜ್ಯಗಳಲ್ಲಿ ಇಬ್ಬರು ಪ್ರೇಮಿಗಳು ಅಂದರೆ ನಳ ಮತ್ತು ದಮಂತಿ ವಿಷಭ ರಾಜ್ಯದ ರಾಜಕುಮಾರ ನಳ, ವಿದರ್ಭ ರಾಜ್ಯದ ರಾಜಕುಮಾರಿ ದಮಂತಿ ಇವರ ಹದಿಹರೆಯದ ಹಾಗೂ ಯೌವನದ ಕಾಲಘಟ್ಟದಲ್ಲಿ ಕಾರಣಾಂತರವಾಗಿ ಇವರಿಗೆ ಪ್ರೇಮಾಂಕುರವಾಗಿ ಅದರಂತೆಯೂ ಕೂಡ ಅಂದಿನ ಪದ್ಧತಿಯಂತೆ ಸ್ವಯಂವರದಲ್ಲಿ ನಳನು ದಮಂತಿಯನ್ನು ಜಯಿಸಿ ಇಬ್ಬರ ಒಂದು ವಿವಾಹವೂ ಕೂಡ ಅಷ್ಟೇ ಅತಿ ವಿಜೃಂಭಣೆಯಿಂದ ವಿವಾಹವಾಗಿ ಸುಖ ದಾಂಪತ್ಯದಲ್ಲಿ ಜೀವನ ಕಳೆಯುತ್ತಿರುವಾಗ ಏನೋ ಒಂದು ಅಚಾತುರ್ಯವಾದ ಘಟನೆಗಳು, ಅಂದರೆ ಅಂದಿನ ಒಂದು ಸೊಗಡಾದ ಪಗಡೆ ಆಟದಲ್ಲಿ ಕೂಡ ತನ್ನ ರಾಜ್ಯವನ್ನೇ ಕಳೆದುಕೊಳ್ಳುವಂಥ ಸ್ಥಿತಿಯನ್ನು ನಳನಿಗೆ ಬಂದೊದಗಿದಾಗ ಅವನು ಕಾಡಿಗೆ ಹೋಗಲೇಬೇಕಾದಂಥ ಪ್ರಸಂಗ ಬರ್ತದೆ. ಆ ಪ್ರಸಂಗದಲ್ಲಿ ತನ್ನ ಮಹಾರಾಣಿಯಾದ ದಮಂತಿಯು ಕೂಡ ನಿನ್ನೊಂದಿಗೆ ನಾನು ಬರುತ್ತೇನೆ ಎಂಬ ಹಠದೊಂದಿಗೆ ಇಬ್ಬರು ಕಾಡಿನಲ್ಲಿ ವಿಹರಿಸುತ್ತಾ ವಿಹರಿಸುತ್ತಾ ಹೋಗುತ್ತಿರುವಾಗ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಬೇಕಾಗುತ್ತದೆ. ಇದನ್ನರಿತ ನಳನು ಹೀಗೆ ಯುವರಾಣಿ ಕಷ್ಟಪಡುವುದನ್ನು ಸಹಿಸಲಾಗದೆ ಅವಳನ್ನು ಅಲ್ಲೇ ಬಿಟ್ಟು, ಅಂದರೆ ರಾತ್ರಿ ಹೊತ್ತಿನಲ್ಲಿ ಬಿಟ್ಟು ಬೇರೆ ಕಡೆ ಹೋಗಿಬಿಡುತ್ತಾನೆ. ಅಂದರೆ ಇದರ ಅರ್ಥ, ತಾನು ಬೇರೆ ಕಡೆ ಹೋದರೆ ಯುವರಾಣಿಯು ತನ್ನ ಮನೆಗೆ ಸೇರಿ ತಂದೆಯ ಮನೆಯಲ್ಲಿ ಆರಾಮಾಗಿ ಇರಲೆಂಬ ಮಹಾದಾಶೆಯು ಆ ನಳನದ್ದು ಆಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಕಾಡಿನಲ್ಲಿ ಏನೂ ಅರಿಯದ ದಮಂತಿಯು ತಾನು ಸೇರಬೇಕಾದ ಸ್ಥಳವನ್ನು ಕೂಡ ಸೇರಲು ಪರದಾಡುವಂಥ ಪರಿಸ್ಥಿತಿಯಲ್ಲಿ ಅಲ್ಲಿಯೇ ಅವಳಿಗೆ ದೊಡ್ಡದಾದ ಸರ್ಪವು ಸುತ್ತಿಕೊಂಡು ಅವಳನ್ನು ನುಂಗಲಿಕ್ಕೆ ಪ್ರಾರಂಭಿಸುತ್ತದೆ. ಅಷ್ಟರಲ್ಲಿ ಒಬ್ಬ ಬೇಟೆಗಾರನು ಬಂದು ಆ ಸರ್ಪವನ್ನು ಬಿಡಿಸಿ ಅವಳಿಂದ ಪಾರು ಮಾಡುತ್ತಾನೆ. ತಕ್ಷಣವೇ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ಪ್ರೇಮಿಸಲು ಮುಂದಾದಾಗ ಅವನಿಗೆ, ನೀನು ನನ್ನ ನನ್ನ ಜೀವನವನ್ನು ಉಳಿಸಿದ್ದೀಯಾ, ನೀನು ನನಗೆ ತಂದೆಯ ಸಮಾನ ಎಂದು ಅವನ ಮನ ಪರಿವರ್ತನೆ ಮಾಡಿ ತನ್ನ ತಂದೆಯ ರಾಜನಿಗೆ ರಾಜಧಾನಿಗೆ ಬಂದು ಸೇರುತ್ತಾಳೆ.
ನಂತರ ಇತ್ತ ನಳನೂ ಕೂಡ ಅನೇಕ ಕಷ್ಟ ಕಾರ್ಪಣ್ಯದಲ್ಲಿ ದಾಟುತ್ತಾ ದಾಟುತ್ತಾ ಅವನಿಗೂ ಕೂಡ ಒಂದು ಸರ್ಪ ಕಚ್ಚಿ ಅವನ ಸುಂದರವಾದ ರೂಪವೆಲ್ಲವೂ ಹೋಗಿ ಕುರುಪಿಯಾಗಿ ಮೈಮೇಲೆ ಬಟ್ಟೆ ಸಹಿತ ಇಲ್ಲದಂತಾಗಿ ಪರದಾಡುವ ಪರಿಸ್ಥಿತಿ ಬಂದೊದಗುತ್ತದೆ. ಮುಂದೆ ಅವನು ತನ್ನ ಜೀವನವನ್ನು ಸಾಗಿಸುವುದಕ್ಕೋಸ್ಕರವಾಗಿ ಬೇರೆ ರಾಜ್ಯದಲ್ಲಿ ಒಂದು ರಾಜನ ಆಸ್ಥಾನದಲ್ಲಿ ಸೇವಕನಾಗಿಯೂ ಕೆಲಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇತ್ತ ದಮಂತಿಯು ತನ್ನ ತಂದೆಯ ಮನೆ ಸೇರಿದಾಗ ಅಲ್ಲಿಯೂ ಕೂಡ ತನ್ನ ತಂದೆಗೆ ತನ್ನ ಮಗಳ ಸ್ಥಿತಿಯನ್ನು ಕಂಡು ಚಿಂತಾಜನಕವಾಗಿ ಅವಳಿಗೆ ಬೇರೆ ವರನನ್ನು ವಿವಾಹವಾಗಿ ಮಾಡಿಕೊಡಲು ಆಲೋಚಿಸುತ್ತಾ ಪ್ರಾರಂಭಿಸಿದಾಗ ಅದಕ್ಕೆ ದಮಂತಿಯು ಕೂಡ ಎಳ್ಳಷ್ಟು ಒಪ್ಪಿಗೆ ಸೂಚಿಸದೆ, ಒಂದಲ್ಲ ಒಂದು ದಿನ ನನ್ನ ನಳನು ನನ್ನ ಪ್ರೇಮಿಯು ನನಗೆ ಸಿಗುತ್ತಾನೆ ಎಂಬ ದೃಢ ನಂಬಿಕೆಯಿಂದ ಹಲವಾರು ವರ್ಷಗಳ ಕಾಲ ಮುಂದುವರಿಯುತ್ತದೆ. ನಂತರ ಆ ನಳನು ಎಲ್ಲೇ ಇದ್ದೇ ಇರುವನು ಎಂಬ ಮನಸ್ಸಿನಲ್ಲಿಟ್ಟುಕೊಂಡು ಅನೇಕ ಗುಪ್ತಚಾರರನ್ನು ಕಳಿಸಿ ಅವನನ್ನು ಪತ್ತೆ ಹಚ್ಚುವ ಕಾರ್ಯದಲ್ಲಿಯೂ ಕೂಡ ಯಶಸ್ವಿಯಾಗಿ ಅವನು ಇಲ್ಲಿಗೆ ಬರುವಂತಾಗಲು ಮತ್ತೆ ಸ್ವಯಂವರವನ್ನು ಏರ್ಪಡಿಸುತ್ತಾರೆ. ಆ ಸ್ವಯಂವರದಲ್ಲಿ ಆ ರಾಜನು ನಳನ ಸೇವಕನನ್ನಾಗಿ ಕರೆದುಕೊಂಡು ಬಂದಾಗ ಕೂಡಿದ ಸ್ವಯಂವರದಲ್ಲಿ ಅವಳು ಅವನನ್ನು ಗುರುತಿಸಿ ವಿಚಾರಿಸಿದಾಗ ಎಲ್ಲ ರಾಜರೆದುರಿಗೆ ಅವನ ನಿಜ ಸ್ಥಿತಿಯನ್ನು ಬಿಚ್ಚಿಟ್ಟು ಮತ್ತೆ ಅವರು ಒಂದಾಗಿ ತಮ್ಮ ಜೀವನವನ್ನು ಸಾಗಿಸುತ್ತಾ ತಮ್ಮ ಪ್ರೀತಿಯ ಸಂಕೇತವನ್ನು ದೃಢಪಡಿಸಿ ಎಲ್ಲರಿಗೆ ಮಾದರಿಯಾಗಿರುವಂತಹ ಒಂದು ಸನ್ನಿವೇಶವನ್ನು ಕನಕದಾಸರು ಎಷ್ಟೊಂದು ಮಾರ್ಮಿಕವಾಗಿ ರಚಿಸಿದ್ದಾರೆ ಎಂದರೆ, ಮಹಾಭಾರತದ ಹಾಗೂ ಹಿಂದಿನ ರಾಮಾಯಣದ ಮುಂತಾದ ಮಹಾನ್ ಗ್ರಂಥದ ಸನ್ನಿವೇಶಗಳಾಗಲಿ, ಅದನ್ನೇ ನಾವು ನೋಡುತ್ತೇವೆ ಕೇಳುತ್ತೇವೆ ಎಂಬ ಭಾವವಾಗಲಿ ಓದುಗರ ಮನಸ್ಸಿನಲ್ಲಿ ಬಂದು ನಿಲ್ಲುತ್ತದೆ. ಇಂತಹ ಒಂದು ಪ್ರೇಮ ಕಾವ್ಯವನ್ನು ನೀಡಿದ ಕನಕದಾಸರು ನಮ್ಮ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾಗಿ ಪ್ರೇಮಪೂರ್ವಕವಾಗಿ ಅವರ ಜೀವನವನ್ನು ಹಾಗೂ ಅವರ ಜಯಂತಿಯನ್ನು ಇಂದೆಲ್ಲರೂ ನಾವು ಆಚರಿಸುವುದು ಪ್ರಸ್ತುತವಾಗಿದೆ. ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಮಂಜು ಮಿಂಚಿನ ಮಾಹಿತಿ ಮೂಲಕ ತಮಗೆಲ್ಲರಿಗೂ Manjunath ಮಾಳಗಿಯವರ ಶುಭ ಸಂದೇಶಗಳು. ವಂದನೆಗಳು, ವಂದನೆಗಳು.